ಹುಣಸೂರಿಂದ ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದೀವಿ. ದಿನ ಕುಷ್ಕ, ಮೊಟ್ಟೆ, ಕೈಮಾ ಏನೋ. ಅದಕ್ಕೆ ಯಾರು ಇರಲಿಲ್ಲ. ಅಡುಗೆ ಮನೆಯವ್ರು ಬಂದು ಬಜ್ಜಿ ತಿಂತಾ ಇದೀವಿ. ನಮ್ಮ ಆಂಟಿದು ಕಾಲು ನೆಲಕ್ಕೆ ಟಚ್ಚೇ ಆಗಲ್ಲ, ಎಷ್ಟು ಅಡಿ ಮೇಲೆ ಐತೆ ನೋಡಿ ಇಲ್ಲಿ. Hello, good morning, welcome back to Kavya Rao YouTube channel. Yes, ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಇವತ್ತು ಐಶು ಮನೇಲಿ ಕರ್ನಾರ ಇಟ್ಕೊಂಡಿದ್ದಾರೆ. ಚಂದ್ರಪಟ್ಟಣದ ಹತ್ರ ಇರೋ ಬೋರ್ಮನಹಳ್ಳಿ, ಬೋರ್ಮನಹಳ್ಳಿನ ಐಶು? ಬೋರ್ಮನಹಳ್ಳಿ ಅಂತ ಅನ್ಸುತ್ತೆ. ಆ ಊರಲ್ಲಿ ಕರ್ನಾರೆ ಇದೆ, ಅಲ್ಲಿ ಕರ್ನಾರೆ ಹೋಗ್ಬೇಕು. ವ್ಯಾನ್ ಬಂದಿದೆ, ಬನ್ನಿ ಬನ್ನಿ. ಸಹಿ ಬಾ, ಬೇಗ ಬಾ, ಬೇಗ ಬಾ. ಬನ್ನಿ, ಸೀಟ್ ಇಟ್ಕೊಳ್ಳೋದ ಹೋಗಿ ಫಸ್ಟು. ಸೀಟ್ ತುಂಬಾನೇ ಬೇಜಾನ್ ಖಾಲಿ ಇದೆ. ಆಂಟಿ, ಯಾವ ಸೀಟು? ನಮ್ದು ಇದು ಬುಕ್ಕಿಂಗ್ ಆಗಿದೆ, ದಯವಿಟ್ಟು ಇದು ಬಿಟ್ಬಿಡಿ. ಕೂತ್ಕೊಳ್ಳಿ. ಕಮಾನ್ ಕಮಾನ್, ಕೂತ್ಕೊಳ್ಳಿ. ಕೂಡ ಇದೆ. ನಾಳೆ ಮೈಸೂರಲ್ಲಿ ಮದುವೆ ಇದೆ, ಅವ್ರ ಮದುವೆಗೂ ಹೋಗಬೇಕು. ಇವತ್ತು ಅವ್ರ ಮನೆ ಹಳದಿ ಶಾಸ್ತ್ರ ಇಟ್ಕೊಂಡಿದ್ರು, ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಯಾಕಂದರೆ ಇಲ್ಲಿ ಈ ಫಂಕ್ಷನ್ಗೂ ಹೋಗಬೇಕು ಕರ್ನಾರೆ, ಮತ್ತು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಇಲ್ಲಿ ಹೋದರೆ ಅಲ್ಲಿ ಹೋಗೋಕ್ಕಾಗಲ್ಲ, ಅಲ್ಲಿ ಹೋದ್ರೆ ಇಲ್ಲಿ ಹೋಗೋಕ್ಕಾಗಲ್ಲ, ಹಂಗಾಗುತ್ತೆ. ಸೊ ಹೋಗೋಣ. ಸಿಕ್ಕಾಪಟ್ಟೆ ಫಂಕ್ಷನ್ಸ್ ಅಪ್ಪ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಫಂಕ್ಷನ್ಸ್, ಸಿಕ್ಕಾಪಟ್ಟೆ. ಒಂಥರ ಖುಷಿ, ಚೆನ್ನಾಗಿ ರೆಡಿಯಾಗಿ ಎಲ್ಲ ಕಡೆ ಜರ್ನಿ ಮಾಡ್ಬೋದಲ್ಲ ಅಂತ. ಬಂದು ಕುತ್ಕೊಂಡ್ವಿ ಇವಾಗ. We are waiting for Santosh Rao. ಸಂತುಗೆ wait ಮಾಡ್ತಾ ಇದೀವಿ, ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ದೆ, ಐಶು ಫೋನ್ ಮಾಡೋಣ ಸರ. ಅವ್ನು ಬಂದರೆ ಹೊರಡಬೇಕು. ಹುಣಸೂರಿಂದ ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದೀವಿ, ಚನ್ನರಾಯಪಟ್ಟಣ. ಬನ್ನಿ ಒಬ್ಬ, ವೇಟ್ ಮಾಡ್ತಾ ಇದೀವಿ. ಇನ್ನೇ ಹೊರಡೋದು. ಬನ್ನಿ ಬನ್ನಿ ಬೇಗ. ಇಲ್ಲಿದ್ದಾರೆ ನೋಡಿ ಸಂತು. ಎಲ್ಲಿ ನಿಮ್ಮ ಮದರ್ ಇಂಡಿಯಾ? ಯಾಕೆ ಇಷ್ಟು ಲೇಟು? ಫುಲ್ ಟೆನ್ಷನ್, ಏನು ಯಾರು ಬಂದಿಲ್ಲ, ಇನ್ನು ಬರೋರು ಅವರೇ. ಅಲ್ಲಿ ಕರ್ನಾಟಕ ಲೇಟ್ ಆಗ್ಬಿಡುತ್ತೆ ಬಾಡುಟ ಬಾರ್ಸಕ್ಕೆ ಅಂತ. ಅಲ್ವಾ ಸಂತು?
ಹೌದು, ಒಂದೊಂದು ಪೆಗ್ ತಗೋಬಿಟ್ಟು ನಾವು ನಮ್ಮ ಅಕ್ಕ ಎಲ್ಲ ಒಂದು ಸಿಟ್ಟಿಂಗ್.
ಲೈಟು ಲೈಟು ಇಲ್ಲ, ವೇಟು ಇಲ್ಲ. ಹೊಟ್ಟೆ ತುಂಬಿಸ್ಕೊಳ್ಳಿವಂತೆ ನೋಡಿ ಇಲ್ಲಿ, ಇಲ್ಲೇ ಎಲ್ಲ ತಿನ್ಕೋತಾವಳೆ. ನೀವು ಬರಲ್ವಾ ಕರ್ನಾರೆಗೆ?
ನಾನು ತಿಂದಿದೆ ಇಷ್ಟು ಮನೇಲಿ, ಅದಕ್ಕೆ ಇಲ್ಲಿ ತಿನ್ನಿಸ್ಕೊಂಡು.
ನೋಡಿ ಇಲ್ಲಿ, ಅಲ್ಲಿ ಬಾರ್ಸಿವಂತೆ ಬಾ ಬಾಡೂಟ. ನಮ್ ಚಿಕ್ಕಪ್ಪಂಗ್ ದಿನಾ ಕರ್ನಾರೇನೆ ಅಲ್ವಾ ಕಾಕ? ದಿನಾ ಕುಷ್ಕ, ಮೊಟ್ಟೆ, ಕೈಮಾ ಏನೋ ಬೇಡ. ಆಂಟಿ ಲೇಟ್ ಆಯ್ತು, ಎಲ್ಲ ಕಾಯ್ತಾ ಇದೀವಿ ನಿಮ್ಗೆ. ಹಾ ಒಲ ಚಲ.
ಕಾಯಿ ಕೋನೆ ಮೀ ಪಪ್ಪಿ ಕರ್ಸೋಡಿಕ. ಗೈಸ್, ಮಾದೇವ್ ಆಂಟಿ ನಮ್ಮ ವಿಡಿಯೋಸ್ ನೋಡೋರಂತೆ, ಬನ್ನಿ ಕೇಳೋದ. ಆಂಟಿ, ಯಾವ್ಯಾವ್ದು ನೋಡಿದ್ದೀರಾ?
ಅದೇ ತಿಂಡಿಗೆ ಬೆಳಿಗ್ಗೆ ನಾಷ್ಟಕ್ಕೆ ಇಡ್ಲಿ ಮಾಡೋದು, ದೊಡ್ಡಪ್ಪ ಮಾಡ್ತಾ ಇರೋದು, ದೊಡ್ಡಮ್ಮ ಹೇಳ್ತಾ ಇರೋದು, ಮತ್ತೆ ನಿಮ್ಮ ಅಣ್ಣ ಮಾತಾಡ್ತಾ ಇರೋದು, ನೀವು ಹೇಳ್ತಾ ಇರೋದು.
ಒಂದೇ ವಿಡಿಯೋದ ಹೇಳ್ತಾ ಇದ್ದೀರಾ?
ಅದು.
ನಾಲ್ಕು ವಿಡಿಯೋ ಬಿಟ್ಟಿದ್ದೀನಿ.
ನಿಮ್ಮ ಅಪ್ಪ ಅಮ್ಮ ಅವರು ಮಾಡಿರೋದು. ಇನ್ನೇನು?
ಮುದ್ದೆ ಬಸ್ಸಾರು ನೋಡಿಲ್ವಾ?
ಮುದ್ದೆ ಬಸ್ಸಾರು ಮಾಡಿರೋದು.
ಆಮೇಲೆ?
ನೋಡಿದೆ, ಚೆನ್ನಾಗಿತ್ತು ಕಣಪ್ಪ.
ಇನ್ನು ಸುಮಾರು ಐತ್ ನೋಡೋದು, ನೋಡಿ ಮನೆಗೆ ಹೋಗಿ.
ಹೌದಾ?
ಸಹಿಗೆ ಸೆಪ್ರೇಟ್ ಎಲೆ.
ಭಟ್ರೆ ಅವರಣ್ಣ.
ಸಹಿಗೊಂದು ನಳ್ಳಿ ಮುಳಿ ಹಾಕ್ಬಿಡಿ.
ಬೋರ್ಮಳೆ ನಿಂಗೆ ಬೇಕಲ್ಪ, ನಿಂಗೆ ಬೇಕು ಅವ್ನು ನಮ್ಮ ನಿಂಗೆ ಕೇಳಪ್ಪ, ಅದೇನಂದಲ್ಲ.
ಹಾಂ, ಸಹಿಗೊಂದು ನಳ್ಳಿ ಮುಳಿ ಹಾಕಿ ಅಂದೆ. ಊಟ ಮುಗಿಸ್ಕೊಂಡು ಆರಾಮಾಗಿ ಕೂತವ್ರು ನೋಡಿ ಇಲ್ಲಿ. ಆಯ್ತಾ ಊಟ? ವಾ, ನಳ್ಳಿ ಮುಳೆ ಸಿಕ್ಕಿಲ್ವಾ? ಆರಾಮಾಗಿ ಕೂತ. ಎಲ್ಲ ಅಜ್ಜಿ ದೀರ್ಘ ಮೊಮ್ಮಕ್ಳಿಗೆ ತಿನ್ಸೋದೇನೆ. ತಿನ್ನೇನಮ್ಮ?
ಹ್ಞೂ, ತಿಂದ ಸ್ವಲ್ಪ ಬಿಟ್ಟ.
ಹ್ಞೂ, ನೋಡಿ ಇಲ್ಲಿ, ಈ ನನ್ನ ಮಗಂಗೆ ತಿನ್ಸೋಷ್ಟ್ರಲ್ಲಿ ಸಾಕಾಗುತ್ತ ಕಡೆ ಅಲ್ವಾ? ಗೈಸ್, ಇನ್ನೊಂದು ನಾನು ತೋರಿಸ್ಲೇಬೇಕು ನೋಡಿ. ನಮ್ಮ ಆಂಟಿದು ಕಾಲು ನೆಲಕ್ಕೆ ಟಚ್ಚೇ ಆಗಲ್ಲ, ಎಷ್ಟು ಅಡಿ ಮೇಲೆ ಐತ್ ನೋಡಿ ಇಲ್ಲಿ. ಗೈಸ್ ನೋಡಿ, ವೆಜ್ ಅವ್ರಿಗೆ ಒಬ್ಬಟ್ಟು ಊಟನೂ ಐತೆ. ಒಬ್ಬಟ್ಟು, ರಸಮ್ಮು, ಕೋಸುಂಬ್ರಿ. ಓಹ್, ಏನು ಹಾಲು ಹಾಲು ಹಾಲು. ಬಜ್ಜಿ ಬಜ್ಜಿ.
ಪಾಯಸ.
ಬೇಕಾ?
ಪಾಯಸನೂ ಇದೆ ಪಕ್ಕದಲ್ಲಿ.
ಪಾಯಸನೂ ಇದೆ, ಬನ್ನಿ. ಅದಾದ್ಮೇಲೆ ಕಾಳುಗೊಜ್ಜು.
ಕಾಳುಗೊಜ್ಜು.
ವೆಜ್ ಅವ್ರಿಗೆ ಒಳ್ಳೆ ಊಟ.
ಹಪ್ಳ. ಉಪ್ಪಿನಕಾಯಿ.
ಉಪ್ಪಿನಕಾಯಿ. ಈ ಥರ ಫಂಕ್ಷನ್ ಟೈಮಲ್ಲಂತೂ ನನಗೆ ವೆಜ್ಜೇ ಇಷ್ಟ. ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಾನ್ ವೆಜ್ ಹೆಂಗೆ ಗೊತ್ತಾ, ಒಂದ್ಸಲ ಬಡ್ಸಿದ ತಕ್ಷಣ ಅದೊಂಥರ ತಿನ್ನೋಕ್ಕೆ ಆಗಲ್ಲ, ನೋಡ್ತಿರಂಗೆ ಸಾಕು ಅನ್ಸ್ಬಿಡುತ್ತೆ. ನಂಗೆ ಫಸ್ಟೇ ವೆಜ್ ಇತ್ತು ಅಂದ್ರೆ ಇದೇ ತಿಂತಾ ಇದ್ದೆ, ನಂಗೆ ಗೊತ್ತೇ ಇಲ್ಲ. ನಾನು ಇವಾಗ ಒಳಗಡೆ ಬಂದೆ, ಅದಕ್ಕೆ ಯಾರೂ ಇರಲಿಲ್ಲ.
ಅದಕ್ಕೆ ಕಳ್ತನದಿಂದ ಬಜ್ಜಿ ಎತ್ಕೊಂಡು ತಿಂತೈತಿ.
ಅಡುಗೆ ಮನೆಯವ್ರು ಬಂದು ಬಜ್ಜಿ ತಿಂತಾ ಇದೀವಿ. ಹ್ಞೂ, ಒಳಗಡೆ ಅವರೇ. ಊರವ್ರಿಗೆಲ್ಲ ಊಟ. ಹಳ್ಳಿ ಸೈಡ್ ಅಂದ್ರೆ ನೋಡಿ ಹಿಂಗೇನೆ.
ತೂರ್ಕೊಳ್ಳಲು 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 ತೂರ್ಕೊಂಡು ಹೋಗ್ಬಿಟ್ಟಾಕಣ್ಣ ಮಾದೇವಕ್ಕ.
ಸೂಪರ್ ಆಗಿತ್ತು.